ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು B R P primary paper two ಎರಡ್ ಸಾವಿರ ಇಪ್ಪತ್ತನೇ ಒಂದು ವರ್ಷದಲ್ಲಿ ನಡೆದಿರುವಂತಹ ಪೇಪರ್ ಟೂಗೆ ಸಂಬಂಧಪಟ್ಟಿರುವಂತಹ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ಬಿಡಿಸ್ತಾ ಇದ್ದೇನೆ. ಅದು B R P primary paper two ಎರಡ್ ಸಾವಿರ ಇಪ್ಪತ್ತರ ಒಂದು ವರ್ಷದಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಮೊದಲಿಗೆ ಒಂದನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಫೈವ್ ಫೋರ್ ಡ್ಯಾಶ್ ಅಂದ್ರೆ ಇಲ್ಲಿ ಒಂದು ಬಾಕ್ಸ್ ಅನ್ನು ಕೊಟ್ಟು ಟೂ ಕೊಟ್ಟು ಸಂಖ್ಯೆಯು ಮೂರರಿಂದ ಪೂರ್ಣವಾಗಿ ಭಾಗವಾಗಬೇಕಾದ್ರೆ ಖಾಲಿ ಬಿಟ್ಟ ಜಾಗದಲ್ಲಿ ಬರಬೇಕಾದ ಸಂಖ್ಯೆ ಎಷ್ಟು ಅಂದ್ರೆ ಅವುಗಳನ್ನ ಕೂಡಿಸ್ಬೇಕು ನಾವು. ಐದು ಪ್ಲಸ್ ನಾಲ್ಕು ಪ್ಲಸ್ ಅದನ್ನ ಬಾಕ್ಸ್ ಅನ್ನ ಹಾಗೆ ಇಡೋಣ, ಪ್ಲಸ್ ಎರಡು is equal to ಎಷ್ಟು ಬರುತ್ತೋ ಅದು ಮೂರರಿಂದ ನಿಶೇಷವಾಗಿ ಭಾಗಬೇಕು. ಈಗ ಐದು ನಾಲ್ಕು ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಹನ್ನೊಂದಿದೆ. ಈ ಹನ್ನೊಂದಕ್ಕೆ ಮೂರರಿಂದ ಭಾಗ ಹೋಗ್ಬೇಕಾದ್ರೆ ಸೊನ್ನೆ ಕೂಡಿಸ್ದೇವು ಅಂದ್ರೆ ಹನ್ನೊಂದು ಪ್ಲಸ್ ಸೊನ್ನೆ ಅಂದ್ರೆ ಹನ್ನೊಂದಕ್ಕೆ ಮೂರರಿಂದ ಭಾಗ ಹೋಗೋದಿಲ್ಲ. ಎರಡನ್ನ ತೆಗೆದುಕೊಳ್ಳೋಣ, ಹನ್ನೊಂದು ಪ್ಲಸ್ ಎರಡು ಹದಿಮೂರು ಆಗುತ್ತೆ, ಹದಿಮೂರು ಮೂರರಿಂದ ಭಾಗ ಹೋಗೋದಿಲ್ಲ. ಹನ್ನೊಂದಕ್ಕೆ ಮೂರನ್ನ ಕೂಡಿಸೋಣ, ಅಂದ್ರೆ ಇದು ಬಾಕ್ಸ್ ನಲ್ಲಿ ಇರುವಂತದ್ದು ಅಂತ, ಇದು ಬಾಕ್ಸ್ ನಲ್ಲಿ ಇರುವಂತದ್ದು. ಮೂರ್ ಕೂಡ್ಸರೆ ಹದಿನಾಲ್ಕು ಹತ್ತ, ಹದಿನಾಲ್ಕು ಮೂರರಿಂದ ಹೋಗೋದಿಲ್ಲ. ನಾಲ್ಕನ್ನ ಕೂಡ್ಸೋಣ, ಈಗ ನಾಲ್ಕನ್ನ ಕೂಡಿಸಿದಾಗ ಹನ್ನೊಂದು ಪ್ಲಸ್ ನಾಲ್ಕು ಹದಿನೈದು ಆಯ್ತು. ಹದಿನೈದು ಅದು ಮೂರರಿಂದ ನಿಶೇಷವಾಗಿ ಭಾಗ ಹೋಗುತ್ತೆ. ಹಾಗಾಗಿ ಆ ಒಂದು ಬಾಕ್ಸ್ ನಲ್ಲಿ ಇರಬೇಕಾಗಿರ್ತಕ್ಕಂಥ ಸಂಖ್ಯೆ ಯಾವುದು ಅಂದ್ರೆ ಡಿ ಇದು ಸರಿಯಾದಂತ ಉತ್ತರ ನಾಲ್ಕು ಅನ್ನುವಂತ ಉತ್ತರ. ಅಂದ್ರೆ ಈ ಕೊಟ್ಟಿರುವ ಎಲ್ಲ ಸಂಖ್ಯೆಗಳನ್ನ ಒಟ್ಟು ಮೊತ್ತವನ್ನ ಮಾಡಿದಾಗ, ಆ ಎಲ್ಲ ಸಂಖ್ಯೆಗಳನ್ನ ಕೂಡಿಸಿದಾಗ ಈ ಎಲ್ಲ ಅಂಕಿಗಳ ಮೊತ್ತವು ಮೂರರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಮೂರರಿಂದ ಭಾಗ ಹೋಗುತ್ತದೆ ಅನ್ನುವಂತ ಅರ್ಥ. ಹೀಗಾಗಿ ಇಲ್ಲಿ ಬಿಟ್ಟಿರುವ ಸ್ಥಾನದಲ್ಲಿ ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಯಾವುದನ್ನು ನಾವು ಆದೇಶಿಸಿದಾಗ ಅದು ಮೂರರಿಂದ ಭಾಗ ಹೋಗುತ್ತದೆ, ಅದು ಉತ್ತರವಾಗುತ್ತದೆ ಅನ್ನುವಂಥದ್ದು. The number to be filled in the box so that five four dash two is completely divisible by three is ಅಂದ್ರೆ ಆನ್ಸರು ಡಿ ಅನ್ನುವಂಥದ್ದು. ಎರಡನೇ ಪ್ರಶ್ನೆ, ಒಂದು ಆಯತದ ಉದ್ದವು ಅದರ ಅಗಲದ ಮೂರರಷ್ಟಿದೆ. ಒಂದು ಆಯತ ಇದೆ, ಈ ಆಯತದ ಏನಿದೆ ಅಂದ್ರೆ ಆಯತದ ಉದ್ದ ಅಗಲದ ಮೂರಷ್ಟು, ಅಗಲ ಎಕ್ಸ್ ಇದ್ದಾಗ ಅದರ ಉದ್ದ ಎಷ್ಟಿರ್ತದೆ ಅದರ ಮೂರರಷ್ಟು ಅಂತ ಕೇಳಿದ್ದಾರೆ. ಆಯತದ ಸುತ್ತಳತೆಯನ್ನು ಕೊಟ್ಟಿದ್ರೆ ಸುತ್ತಳತೆ ಅಂದ್ಮೇಲೆ ಎಲ್ಲ ಬಾಹುಗಳ ಒಟ್ಟು ಮೊತ್ತ, ಸುತ್ತಳತೆ ಅಂದ್ರೆ ಸುತ್ತ ಇರ್ತಕ್ಕಂಥ ಬಾಹುಗಳ ಮೊತ್ತ ಮೂರು ಮೂರು ಆರು ಇವೆರಡು ಅಂದ್ರೆ ಎಂಟು ಎಕ್ಸ್ ಆಯ್ತು. ಸುತ್ತಳತೆ ಎಷ್ಟೈತಿ ಇದ್ರದ್ದು ಆಯತದ್ದು ಎಂಟು ಎಕ್ಸ್, ಮೂರು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂದ್ರೆ ಎಂಟು ಎಕ್ಸ್ is equal to ಸುತ್ತಳತೆ ಎಷ್ಟು ಕೊಟ್ರ ಫಾರ್ಟಿ ಏಟ್ ಅನ್ನ ಕೊಟ್ಟಾರ. ಎಂಟು ಅಂದ್ರೆ ಎಂಟು, ಎಂಟು ಆರ್ಲೆ ನಲವತ್ತೆಂಟು ಅಂದ್ರೆ ಎಕ್ಸ್ is equal to ಎಷ್ಟು ಬಂತು ಉತ್ತರ ಆರು. ಪ್ರಶ್ನೆ ಏನು ಕೇಳಿದ್ದಾರೆ, ಅದರ ಉದ್ದ, ಉದ್ದ ಅಂದ್ರೆ ಇಲ್ಲಿ ಏನಿತ್ತು ಮೂರು ಎಕ್ಸ್ ಇತ್ತು. ಹಾಗಾಗಿ ಮೂರು ಇಂಟು ಎಕ್ಸ್ ಅಂದ್ರೆ ನಾವೀಗ ಎಷ್ಟು ಕಂಡು ಹಿಡಿದೀವಿ ಆರ್ ಅಂದ್ರೆ ಮೂರ್ ಆರ್ಲೆ ಎಷ್ಟಾಯ್ತು ಹದಿನೆಂಟು ಅನ್ನುವಂತ ಉತ್ತರ ಉದ್ದ ಹದಿನೆಂಟು ಸೆಂಟಿಮೀಟರ್.
ಅಗಲ ಅಂತೂ ನೇರವಾಗಿ ಕರೆಕ್ಟ್ ಆಗಿ ಅಗಲ ಏನಿದೆ? ಎಕ್ಸ್ ಇದೆ. ಎಕ್ಸ್ ಅಂದ್ರೆ ಎಷ್ಟಾಯ್ತು? ಅದು ಆರ್ ಇದೆ. ಹಾಗಾಗಿ ಉದ್ದ ಹದಿನೆಂಟು. ಪ್ರಶ್ನೆ ಏನ್ ಕೇಳಿದ್ರೆ ಉದ್ದ ಮತ್ತು ಅಗಲ ಅಂತ ಕೇಳಿದ್ದಾರೆ. ಇಲ್ಲಿ ಆರು ಹದಿನೆಂಟು ಉತ್ತರ ಆಗ್ಬೋದು ಮತ್ತು ಹದಿನೆಂಟು ಆರು ಕೂಡ ಉತ್ತರ ಇರ್ಬೋದು. ಬಟ್ ಆದ್ರ ಪ್ರಶ್ನೆ ಹೆಂಗ್ ಕೇಳಿದ್ದಾರೆ? ಉದ್ದ ಮತ್ತು ಅಗಲ. ಫಸ್ಟ್ ಉದ್ದ ಮತ್ತು ಉದ್ದ ಮತ್ತು ಅಗಲ ಅಂತ ಕೇಳಿದಿರುವುದರಿಂದ ಮೊದಲು ನಾವೇನ್ ಬರಿಬೇಕು? ಉದ್ದವನ್ನ ಬರೀಬೇಕು. ಉದ್ದ ಎಷ್ಟಿದೆ? ಹದಿನೆಂಟಿದೆ. ಅಗಲ ಎಷ್ಟಿದೆ? ಆರು. ಹಾಗಾಗಿ ಉದ್ದ ಫಸ್ಟ್ ಹದಿನೆಂಟು, ಅಗಲ ಆರು. ಅವ್ರು ಕೇಳಿರೋ ಪ್ರಶ್ನೆ ಉದ್ದ ಮತ್ತು ಅಗಲ ಅಂತ ಕೇಳಿದ್ದಾರೆ. ಹಾಗಾಗಿ ಹದಿನೆಂಟು ಮತ್ತು ಆರು ಅನ್ನುವಂಥ ಇದು ಸರಿಯಾದ ಉತ್ತರ ಆಗುತ್ತೆ. ಫಸ್ಟ್ ಯಾವ್ದು ಕೇಳಿದ್ದಾರೆ? ಉದ್ದ ಮತ್ತು ಅಗಲ ಕ್ರಮವಾಗಿ ಅಂತ ಕೇಳಿದ್ದಾರೆ. ಹಾಗಾಗಿ ಉದ್ದದ ಉತ್ತರ ಮೊದಲು ಬರೆದು ಅಗಲದ ಉತ್ತರವನ್ನು ನಂತರ ಬರೆಯುವಂಥದ್ದು. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಅಂತ ಕೇಳಿದ್ದಾರೆ. ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು plus dash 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 ಎಷ್ಟು? ಹತ್ತು ಅಂತ ಕೇಳಿದ್ದಾರೆ. ಇದು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಲಾಸ್ಟಿಗೆ ಎಷ್ಟು? ಹತ್ತು. ಇವುಗಳ ಸರಾಸರಿ ಕೇಳಿದ್ದಾರೆ. ಮೊದಲು ಇವುಗಳ ಮೊತ್ತವನ್ನ ಮಾಡೋಣ. ಒಟ್ಟು ಎಷ್ಟು ಅಂಕಿಗಳಿವೆ? ಹತ್ತಿವೆ. ಇವುಗಳ ಮೊತ್ತ ಒಂದರಿಂದ ಹತ್ತರವರೆಗಿನ ಅಂಕಿಗಳನ್ನ ಕೂಡಿಸಿದ್ರೆ ಒಟ್ಟು ಮೊತ್ತ ಎಷ್ಟಾಗುತ್ತೆ ಅಂತ ನಾವು ನೋಡ್ಬೇಕು. ಹಾಗಾದ್ರೆ ಇದನ್ನ ಹೇಗೆ ಕಂಡುಹಿಡಿಯೋದು? ಒಂದೊಂದಾಗಿ ಕೂಡಿಸ್ತಾ ಹೋದ್ರೂ ಕೂಡ ಬರುತ್ತೆ, ಅದಕ್ಕೆ ಸಮಯವನ್ನ ಜಾಸ್ತಿ ಇಡುತ್ತೆ. ಹಾಗಾಗಿ ಒಂದರಿಂದ ಎನ್ ವರೆಗಿನ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಇದೆ. N is equal N into bracket N plus one divide by two ಅನ್ನುವಂತ ಸೂತ್ರ ಇದೆ. N into bracket N plus one, N ಅಂದ್ರೆ ಎಷ್ಟಿದೆ? ಹತ್ತು. ಹತ್ತು ಇಂಟು ಎನ್ ಅಂದ್ರೆ ಹತ್ತು ಪ್ಲಸ್ ಒಂದು ಹನ್ನೊಂದು ಡಿವೈಡ್ ಬೈ ಟೂ ಅನ್ನುವಂಥದ್ದು. ಎರಡು ಅಂದ್ರೆ ಎರಡು ಐದ್ಲೆ ಹತ್ತು ಅಂದ್ರೆ ಹನ್ನೊಂದು ಐದ್ಲೆ ಎಷ್ಟಾಯ್ತದ? ಐವತ್ತೈದು ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಇರುವಂತ ಒಟ್ಟು ಒಂದರಿಂದ ಹತ್ತರವರೆಗಿನ ಸ್ವಾಭಾವಿಕ ಸಂಖ್ಯೆಗಳು ಕೂಡಿಸಿದಾಗ ಇಲ್ಲಿ ಟೋಟಲ್ ಅಂಕಿಗಳು ಹತ್ತಾಗ್ತಾವೆ. ಯಾಕಂದ್ರೆ ಒಂದರಿಂದ ಹತ್ತರವರೆಗೆ ಇರ್ತಕ್ಕಂಥ ಅಂಕಿಗಳು ಹತ್ತು. ಇವುಗಳ ಮೊತ್ತ ಎಷ್ಟಾಯ್ತು? ಐವತ್ತೈದು ಆಯ್ತು. ಇದನ್ನ ಭಾಗಿಸಿದಾಗ ಬಂದಿರುವಂತ ಉತ್ತರ ಎಷ್ಟು? ಫೈವ್ ಪಾಯಿಂಟ್ ಫೈವ್. ಒಂದು ಸೊನ್ನೆದಲ್ಲ ಹತ್ತೈದು ಐವತ್ತು ಪಾಯಿಂಟ್ ಕೊಟ್ಟೆವು, ಮತ್ತೆ ಹತ್ತೈದು ಐವತ್ತು ಅಂದ್ರೆ ಬರುವಂತ ಉತ್ತರ ಏದು ಸರಿಯಾದಂತ ಉತ್ತರ. ಇಲ್ಲಿ ಮೊತ್ತವನ್ನ ಕಂಡುಹಿಡಿಯುವಂಥದ್ದು ಇಂಪಾರ್ಟೆಂಟ್. ಮೊತ್ತ ಕಂಡುಹಿಡಿದ ನಂತರ ಎಷ್ಟು ಅಂಕಿಗಳಿವೆ? ಹತ್ತಿವೆಲ್ಲ, ಹತ್ತರಿಂದ ಭಾಗಾಕಾರವನ್ನ ಮಾಡಬೇಕು. The average of first ten natural numbers is ಅಂತ ಕೇಳಿದರೆ ಆ ನ್ಯಾಚುರಲ್ ನಂಬರ್ಸ್ ಅನ್ನ ನಾವು ಮೊತ್ತವನ್ನ ಕಂಡುಹಿಡಿಬೇಕಾದ್ರೆ S N is equal to ಏನಿದೆ ಸೂತ್ರ ಅಂದ್ರೆ N into bracket N plus one divide by two ಅನ್ನುವಂತಹ ಸೂತ್ರ ಇದೆ. ಹಾಗಾಗಿ ಇಲ್ಲಿ ಎನ್ ಅಂದ್ರೆ ಹತ್ತು ಅಂದಾಗ ಹತ್ತು ತುಂಬಬೇಕು ಎನ್ ಬೆಲೆ, ಇಪ್ಪತ್ತು ಅಂದಾಗ ಇಪ್ಪತ್ತು ತುಂಬಬೇಕು, ಐದು ಅಂದಾಗ ಐದನ್ನ ತುಂಬಿದಾಗ ನಮಗೆ ಅದರ ಮೊತ್ತವನ್ನ ಬರುತ್ತೆ. ನಂತರ ಅವು ಎಷ್ಟು ಅಂಕಿಗಳಿರ್ತಾವೋ ಅಷ್ಟು ಅಂಕಿಗಳಿಂದ ಭಾಗಾಕಾರವನ್ನು ಮಾಡಬೇಕು. ಇನ್ನು ನಾಲ್ಕನೇ ಪ್ರಶ್ನೆ, ಈ ನಾಲ್ಕನೇ ಪ್ರಶ್ನೆ ಮೂರು ಕಿಲೋಮೀಟರ್ ಮತ್ತು ಮೂರ್ನೂರು ಮೀಟರ್ ಇವುಗಳ ಅನುಪಾತವನ್ನು ಕೇಳಿದ್ದಾರೆ.
ಈಗ ಮೂರು ಮೀಟರ್ ಕಿಲೋಮೀಟರ್ ಅಂದ್ರೆ ಮೂರು ಕಿಲೋಮೀಟರ್ ಅಂದ್ರೆ ಎಷ್ಟು? ಮೂರು ಕಿಲೋಮೀಟರ್, ಒಂದು ಕಿಲೋಮೀಟರ್ ಅಲ್ಲಿ ಸಾವಿರ ಮೀಟರ್ ಇರೋದ್ರಿಂದ ಇದನ್ನ ಮೂರು ಸಾವಿರ ಮೀಟರ್ ಆಗುತ್ತೆ. ಮೂರು ಸಾವಿರ ಮೀಟರ್. ಇವುಗಳ ಅನುಪಾತ ಅಂದ್ರೆ ಎರಡೂ ಒಂದೇ ಮೂಲಮಾನದಲ್ಲಿರಬೇಕು. ಮೂರು ಕಿಲೋಮೀಟರ್ ಫಸ್ಟ್ ಮೂರು ಕಿಲೋಮೀಟರ್ ಮತ್ತು ಮೂರ್ನೂರರ ಅನುಪಾತ ಅಂತ ಕೇಳಿದ್ದಾರೆ. ಮೂರ್ನೂರು ಮೀಟರ್ಗಳ ಅನುಪಾತ. ಈಗ ಇದು ಮೀಟರ್ ಆಯ್ತು, ಮೂರು ಸಾವಿರ ಅನ್ನೋದು, ಇದು ಮೂರ್ನೂರು, ಇದನ್ನು ಮೀಟರ್ ಆಯ್ತು. ಎರಡೂ ಒಂದೇ ಮೂಲಮಾನದಲ್ಲಿ ಇರಬೇಕು. ಮೂರು ಕಿಲೋಮೀಟರ್ ಅಂದ್ರೆ ಮೂರ್ ಸಾವಿರ ಮೀಟರ್, ಮೂರ್ನೂರು ಮೀಟರ್, ಎರಡು ಮೀಟರ್ ಮೀಟರ್ ಆಯ್ತು. ಇವುಗಳ ಅನುಪಾತ ಅಂದ್ರೆ ಅವುಗಳನ್ನ ನಾವು ಛೇದವನ್ನು ಹೊಡಿಬೇಕು. ಛೇದವನ್ನು ಹೋಗ್ತಾ ಇಲ್ಲ ನೋಡ್ಕೊಡಿ. ಎರಡು ಸೊನ್ನೆ ಎರಡು ಸೊನ್ನೆ ಮೂರು ಅಂದ್ರೆ ಮೂರು ಹತ್ತಲೆ ಮೂವತ್ತಂದ್ರೆ ಅಂಶದಲ್ಲಿ ಹತ್ತು ಉಳಿತು, ಛೇದದಲ್ಲಿ ಒಂದು ಉಳಿತು. ಇದರ ಅನುಪಾತ ಹತ್ತು ಅನುಪಾತ ಒಂದು. ಹತ್ತು ಅಂಶ ಪೂರ್ವ ಪದ, ಛೇದ ಉತ್ತರ ಪದ ಆಗೋದ್ರಿಂದ ಒಂದು ಅನು ಹತ್ತು ಅನುಪಾತ ಒಂದು ಅಂದ್ರೆ ಇದು ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಏದು ಸರಿಯಾದಂತ ಉತ್ತರ. The ratio of three kilometre and three hundred metre is ten is to one ಅನ್ನುವಂತ ಆನ್ಸರ್. ಇನ್ನು ಚಿತ್ರದಲ್ಲಿ ಎಕ್ಸ್ ನ ಬೆಲೆ ಅಂತ ಕೇಳಿದ್ದಾರೆ. ಒಂದು ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಇವೆರಡೂ ಕೋನಗಳ ಮೊತ್ತ ಬಾಹ್ಯ ಕೋನಕ್ಕೆ ಸಮನಾಗಿರ್ಬೇಕು. ಹಾಗಾದ್ರೆ ಅಂತರಾಭಿಮುಖ, ಈ ಅಂತರದ ಇರ್ತಕ್ಕಂಥ ಇದು ಬಾಹ್ಯ ಕೋನ, ಇದರ ಅಂತರಾಭಿಮುಖ ಕೋನಗಳು ಇವೆರಡೂ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮನಾಗಿರುತ್ತದೆ. ಅಥವಾ ಇನ್ನೊಂದು ರೀತಿಯಲ್ಲಿ ಬಿಡಿಸ್ಬೋದು, ನೋಡೋಣ. ಎಕ್ಸ್ ಪ್ಲಸ್ ಎಪ್ಪತ್ತು degree is equal to one twenty. One twenty ಅಂದ್ರೆ X is equal to one twenty plus ಎಪ್ಪತ್ತು, ಆ ಕಡೆ ಮೈನಸ್ ಎಪ್ಪತ್ತು ಕಳೆದಾಗ ಎಷ್ಟು ಡಿಗ್ರಿ ಬಂತು? ಐವತ್ತು ಡಿಗ್ರಿ. ಅಂದ್ರೆ ಇಲ್ಲಿರುವಂತ ಎಕ್ಸ್ ನ ಬೆಲೆ ಎಷ್ಟಾಯ್ತು? ಏದು ಆನ್ಸರ್ ಐವತ್ತು ಡಿಗ್ರಿ. ಅಥವಾ ಇಲ್ಲಿ ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವನ್ನು ನಿಂತಾಗ ಇಲ್ಲಿ ಒಂದೂರ ಇಪ್ಪತ್ತು ಡಿಗ್ರಿ ಇದ್ದಾಗ ಈ ಕಡೆ ಎಷ್ಟು ಕೋನ ಇರುತ್ತೆ ಅಂದ್ರೆ ಅರವತ್ತು ಡಿಗ್ರಿ ಇರ್ತದೆ. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಕೋನಗಳ ಮೊತ್ತ ನೂರ ಎಂಬತ್ತು ಅಂತ ನಮಗೆ ಗೊತ್ತಿದೆ. ಈ ಕಡೆ ನೂರ ಇಪ್ಪತ್ತಿದ್ದಾಗ ಇದು ಅರವತ್ತಾಗುತ್ತದೆ. ಈಗ ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತಾಗಬೇಕು. ಅರವತ್ತು ಪ್ಲಸ್ ಎಪ್ಪತ್ತು ನೂರ ಮೂವತ್ತು, ನೂರ ಮೂವತ್ತು ಅಂದ್ರೆ ಎಕ್ಸ್ ಬೆಲೆ ಎಷ್ಟಿರ್ಬೇಕು? ಐವತ್ತು. ಹಾಗಾಗಿ ಇಲ್ಲಿ ಆ ಒಂದು ಎಕ್ಸ್ ನ ಬೆಲೆ ಎಷ್ಟು? ಐವತ್ತು ಡಿಗ್ರಿ. ಈ ವಿಧದಿಂದನೂ ಬಿಡಿಸ್ಬೋದು ಅಥವಾ ಈ ವಿಧದಿಂದ ಕೂಡ ಬಿಡಿಸ್ಬೋದು. ಆದ್ಮೇಲೆ ಈ ರೀತಿಯಾಗಿ ನಾನು ಐದು ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಇದೇ ರೀತಿ ನಿರಂತರವಾಗಿ ನಾನು ಈ ಒಂದು B R P, C R P, E C O ಪರೀಕ್ಷೆಗಾಗಿ ಸಂಬಂಧಪಟ್ಟಿರುವಂತೆ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಮತ್ತೆ ಅಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ವಿಡಿಯೋಗಳ ಒಂದು ನೋಟಿಫಿಕೇಶನ್ ಅನ್ನು ತಮಗೆ ಬರುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.